369 Cab. Cab your way every day, safe, reliable and on time. ಪಟ್ಟಣದ ತೋಗಟವೀರ ಕ್ಷತ್ರಿಯ ಸಮಾಜದ ಶ್ರೀ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ತಾಲೂಕು ಘಟಕದ ವತಿಯಿಂದ ನಡೆದ ಆದ್ಯ ವಚನಕಾರ ನೇಕಾರ ಸಂತ ಶರಣ ಶ್ರೀ ದೇವರ ದಾಸಿಮಯ್ಯನವರ ಜಯಂತಿ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಶಾಸಕ ಹಂಪಯ್ಯ ನಾಯಕ್ ಉದ್ಘಾಟಿಸಿ ಶಾಸಕ ಹಂಪಯ್ಯ ನಾಯಕ್ ಮಾತನಾಡಿದರು. ನೇಕಾರ ಸಮುದಾಯದ ಶರಣರಾದ ಶ್ರೀ ದೇವರ ದಾಸಿಮಯ್ಯನವರು ಆದ್ಯ ವಚನಕಾರರಾಗಿ 12ನೇ ಶತಮಾನದಲ್ಲಿ ನಡೆದ ವಚನ ಚಳುವಳಿಗೆ ಪ್ರೇರಣೆ ನೀಡಿದ್ದರು. ಶ್ರೀ ದೇವರ ದಾಸಿಮಯ್ಯನವರ ವಚನಗಳಲ್ಲಿ ತಿಳಿಸಿದ ತತ್ವಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಂಡಲ್ಲಿ ನಮ್ಮ ಜೀವನ ಉತ್ತಮವಾಗಿರುತ್ತದೆ. ನೇಕಾರ ಸಮುದಾಯವು ಸಮಾಜದಲ್ಲಿನ ಒಂದು ಸಣ್ಣ ಸಮುದಾಯವಾಗಿದ್ದರೂ ಕೂಡ ಉತ್ತಮ ಸಂಘಟನೆಯಿಂದ ಇತರೆ ಸಮಾಜಗಳಿಗೆ ಮಾದರಿಯಾಗಿದೆ ಎಂದು ತಿಳಿಸಿದರು. ನೇಕಾರ ಸಮುದಾಯಗಳ ಒಕ್ಕೂಟ ತಾಲೂಕು ಘಟಕದ ಅಧ್ಯಕ್ಷರಾದ ಕೆಎ ನರಸಿಂಹ ಮಾತನಾಡಿ, ರಾಜ್ಯದಲ್ಲಿ 29 ನೇಕಾರ ಸಮುದಾಯದ ಉಪಪಂಗಡಗಳಿದ್ದು, ತಾಲೂಕಿನ ನೇಕಾರ ಸಮುದಾಯಗಳ ಒಕ್ಕೂಟದಲ್ಲಿ ತೊಗಟವೀರ, ದೇವಾಂಗ, ಕುರಹಿನಶೆಟ್ಟಿ, ಪದ್ಮಶಾಲಿ, ಪಟ್ಟಸಾಲಿ, ಸಕುಳಸಾಲಿ ಹೀಗೆ 6 ಒಳಪಂಗಡಗಳು ಸೇರಿ ತಾಲೂಕಿನಲ್ಲಿ 3000 ಜನಸಂಖ್ಯೆಯನ್ನು ಹೊಂದಿದ್ದು, ಎಲ್ಲಾ ನೇಕಾರ ಸಮುದಾಯಗಳು ಒಂದಾಗಿ ಸಂಘಟಿತರಾಗಬೇಕು. ಮುಂದಿನ ದಿನಗಳಲ್ಲಿ ಸಮುದಾಯದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿ ಆಯೋಜಿಸಲಾಗುವುದು ಎಂದು ತಿಳಿಸಿದರು.
ಹಾಗೆ ಶಾಸಕರು ಅನ್ಯ ಕಾರ್ಯ ನಿಮಿತ್ತ ತೆರಳಲಿದ್ದು ಅವರಿಗೆ ತಾಲೂಕಾ ನೇಕಾರ ಒಕ್ಕೂಟದಿಂದ ಸನ್ಮಾನ ಹಮ್ಮಿಕೊಂಡಿದೆ. ಈ ಸನ್ಮಾನವನ್ನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
ಮಾಡ್ತಾ ಇದ್ದರೆ ಇವತ್ತೇನಪ್ಪ ನಾವು ಯಾವುದೇ ಒಂದು ರೀತಿಯ ಒಂದು ಸಮಸ್ಯೆ ನಾವು ಎದುರಿಸಿದ್ರೆ ನಾಲ್ಕು ಜನರಿಗೆ ಗೊತ್ತಾದಾಗ ಈ ಸಮಾಜ ಒಂದು ಗೂಡಿ ಇರ್ತದಪ್ಪ, ಒಕ್ಕಟ್ಟು ಇರ್ತದಪ್ಪ, ಈ ಸಮಾಜದ ಜೊತೆಗೆ ನಾವು ಸರಿಯಾಗಿ ನಡ್ಕೊಳ್ಬೇಕಪ್ಪ, ಈ ಸಮಾಜನ ನಾವು ಎಂದೂ ನಾವು ಎದುರು ಹಾಕ್ಯಬಾರದು ಅಂತಕ್ಕಂಥ ರೀತಿಯಲ್ಲಿ ಬೇರೆಯವರಿಗೆ ಸ್ವಲ್ಪ ಎಚ್ಚರಿಕೆ ಆಗ್ತದಂತಕ್ಕಂಥ ಮಾತು.
ಕುರಹಿನಶೆಟ್ಟಿ, ಪದ್ಮಶಾಲಿ, ಪಟ್ಟಸಾಲಿ, ಸಾಕುಳಸಾಲಿ ನೇಕಾರ ಸಮುದಾಯದ 25ಕ್ಕೂ ಹೆಚ್ಚು ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಮೊನ್ನೆ ನಮ್ಮ ಮನೆಗೆ ಬಂದು ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತ ಬಸವಣ್ಣನವರ ಕಾಲದಲ್ಲಿ ತಮ್ಮ ವಚನಗಳ ಮೂಲಕ ಸಮಾಜದ ಅಂಕುಡೊಂಕುವನ್ನು ತಿದ್ದತಕ್ಕಂಥ ಕೆಲಸ ಅವತ್ತಿನ ದಿನದಲ್ಲಿ ಮಾಡಿರ್ತಕ್ಕಂಥ ಮಹಾನ್ ಶಕ್ತಿ. ಇವತ್ತು ಅವರು ತಮ್ಮ ಕಸುಬಿನ ಜೊತೆಗೆ ನೇಯ್ಗೆ ಮೂಲಕ ಬಟ್ಟೆಗಳನ್ನು ನೇಯುವ ಮೂಲಕ ಇವತ್ತೆಲ್ಲ ನಾವೆಲ್ಲ ಬಟ್ಟೆ ಶುಭ್ರವಾಗಿ ಬಟ್ಟೆ ಧರಿಸ್ಕೊಂಡು ಇವತ್ತು ತಿರುಗಾಡ್ತೀವಿ. ನಮ್ಮ ಏನಂದ್ರೆ ಮರ್ಯಾದೆಯನ್ನ ಮುಚ್ಕೊಂಡು ತಿರುಗಾಡ್ತೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತ ದೇವರ ದಾಸಿಮಯ್ಯ. ಆ ನಿಟ್ಟಿನಲ್ಲಿ ಅವರಿಗೆ ಗೌರವಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಎಲ್ಲ ಜಾತಿ ವರ್ಗದವರು, ಬರೀ ಒಂದು ಜಾತಿ ಸಮಾಜಕ್ಕೆ ಸೀಮಿತ ಅಲ್ಲ, ಎಲ್ಲ ಜಾತಿ ವರ್ಗದವರು ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕೆಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕಳೆದ ಬಾರಿ ಶಾಸಕನಾಗಿದ್ದಾಗ ಈ ಸಮಾಜದೆಲ್ಲ ಬಂಧುಗಳು ಬೇಡಿಕೆ ಇಟ್ಟಿದ್ರು, ನೀವು ಅನುದಾನವನ್ನ ಕೊಡಬೇಕು ಈ ಒಂದು ನಮ್ಮ ಕಲ್ಯಾಣ ಮಂಟಪಕ್ಕೆ ಅಂತ. ಈಗಂತ ಬೋಸರಾಜ್ ಅವರು 2 ಸರಿ ಶಾಸಕರಾಗಿದ್ದರು 10 ವರ್ಷ. ಹಂಪೈ ಸೌಕರ್ ಅವರು 2 ಸರಿ 3 ಸರಪ್ಪ, ನರಸಿಂಹ ಅವ್ರಿಗೆ ಕೇಳ್ಬೇಕು ನಾವು. 3 ಸರಿ ಶಾಸಕರಾಗಿದ್ರು, 15 ವರ್ಷ ಶಾಸಕರು. ಬೋಸರಾಜ್ ಅವರು 10 ವರ್ಷ, 25 ವರ್ಷ ಶಾಸಕರು. ಅಲ್ಲ, ಜಿ ನರಸಿಂಹ ನಮ್ಮ ನಾಗರಾಜ ಅಣ್ಣವ್ರಿಗೆ ಎಲ್ಲ ಗೊತ್ತಿರ್ತದ, ಆದ್ರೂ ನಾನು ನರಸಿಂಹ ಅವ್ರಿಗೆ ಕೇಳಕತ್ತೀನಿ. ಇವತ್ತ 25 ವರ್ಷ ಅವರು ಅಧಿಕಾರವನ್ನ ಅನುಭವಿಸ್ತಕ್ಕಂಥ ಕೆಲಸ ಮಾಡಿ ಈ ಸಮಾಜಕ್ಕೆ ಏನು ಸಹಾಯ ಸಹಕಾರ ಮಾಡಿದರೆ ನನಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತು, ಅವ್ರಿಗೆ ಗೊತ್ತು. ಆದರೆ ನನಗೆ ಕೊಟ್ಟಿದ್ದು 5 ವರ್ಷ, ಎರಡೆರಡು ಸರಿ ಮೂರು ಮೂರು ಸರಿ ಸೋಲ್ಸಿರಿ ನನಗೆ. ನಾನು ಮಾನವನೇ, ಎರಡೆರಡು ಸರಿ ಸೋಲ್ಸಿರಿ, ಮೂರು ಮೂರು ಸರಿ ಸೋಲ್ಸಿರಿ. ಆದ್ರೂ ಒಂದ್ಸರಿ ಅವಕಾಶ ಸಿಕ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ಆ ಭಗವಂತ ದೇವರ ದಾಸಿಮಯ್ಯನ ಆಶೀರ್ವಾದದಿಂದ ಒಂದು ಸರಿ ಅವಕಾಶ ಸಿಕ್ತು. ಒಂದು ಸಾರಿ ಅವಕಾಶದಲ್ಲೇ 5 ವರ್ಷದಲ್ಲೇ 5 ಲಕ್ಷ ರೂಪಾಯಿಗಳನ್ನ ಈ ಒಂದು ಕಲ್ಯಾಣ ಮಂಟಪಕ್ಕೆ ಮಂಜೂರು ಮಾಡ್ತಕ್ಕಂಥ ಕೆಲಸ.
ರಾಜ ವೆಂಕಟಪ್ಪ ನಾಯಕ್, ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ಡಿ ವೀರೇಶ್, ಜಿಲ್ಲಾಧ್ಯಕ್ಷ G Nagaraj, Gangadhar Maski, BV Markandeya, Vijayalakshmi D, Ramadas, G Shivashankar Kumar Sahukar, Saroja, Annapurnagouda, Sumangala ಸೇರಿದಂತೆ ಇನ್ನಿತರೆ ಗಣ್ಯರು ಭಾಗವಹಿಸಿದ್ದರು. ಹಿರಿಯ ಸಾಹಿತಿ ರಮೇಶ್ ಬಾಬು ಯಾಳಗಿಯವರು ಶ್ರೀ ದೇವರ ದಾಸಿಮಯ್ಯನವರ ಕುರಿತು ಉಪನ್ಯಾಸ ನೀಡಿದರು.
ಪಟ್ಟಣದ ಶ್ರೀ ದೇವರ ದಾಸಿಮಯ್ಯನವರ ವೃತ್ತದಿಂದ ಶ್ರೀ ಚೌಡೇಶ್ವರಿ ದೇವಸ್ಥಾನ, ತೊಗಟವೀರ ಕ್ಷತ್ರಿಯ ಸಮಾಜದ ಭವನದವರೆಗೆ ಶ್ರೀ ದೇವರ ದಾಸಿಮಯ್ಯನವರ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಯಿತು. G Ramadas, G Shivashankar Kumar Sahukar, Gangadhar Maski, TV Markandeya, Ramesh Babu Yalagi, G Premashankar Kumar, HT Prakash Babu, G Pramod Kumar, G Veeresh, Nagaraj Kolli, K Arun Kumar ಸೇರಿದಂತೆ ಇನ್ನಿತರರು ಇದ್ದರು.